ಆದ್ರೆ ನಾವು ಮಹಿಳೆಯರು, ನಮ್ಗೆ ಹೆಣ್ಣು ಮಗು ಹುಟ್ಟಿದ ತಕ್ಷಣನೇ ನಾವು ಅವ್ರಿಗೆ ಏನ್ ಆಟಿಕೆ ಸಾಮಾನು ತಂದು ಕೊಡ್ತೀವಿ? ಏನ್ ಆಟಿಕೆ ತಂದು ಕೊಡ್ತೀವ್ರಿ? ನನಗೂ ಮೊಮ್ಮಗಳಾಗಿದ್ದ, ಐರಾ ಅಂತ ಹೆಸರಿಟ್ಟಿದ್ದೀನಿ, ಏಳು ತಿಂಗಳು ಮೊಮ್ಮಗಳು ನಂಗಪ್ಪ ಅದು. ಅವ್ರಿಗೆ ಆಟಿಕೆ ಸಾಮಾನು ಏನ್ ತರ್ತೀವಿ? ಡಾಲ್ ತರ್ತೀವಿ. ಆದ್ರೆ ಗಂಡು ಮೊಮ್ಮ ಆಗಿ ಮೊಮ್ಮಗ ಆಗಿದ್ರೆ ಕಾರು, ಜೀಪು, ಬ್ಯಾಟು, ಬಾಲು, ಬಂದೂಕು, ಪಿಸ್ತೂಲು. ಹೆಣ್ಣು ಮೊಮ್ಮಗಳಾಗಿದ್ದಾಳೆ, ಆ ಸಣ್ಣ ಸಣ್ಣ ಅಡಿಗೆ ಮಾಡೋ ಸಾಮಾನು, ಗೊಂಬಿ, ಗೊಂಬಿ ತಲೆ ಹೆಂಗ್ ಹಿಕ್ಕೋದು, ಹೆಳಲ್ ಹೆಂಗ್ ಹಾಕೋದು, ಫ್ರಾಕ್ ಹೇಗ್ ಹಾಕೋದು ಅಲ್ಲ. ನಮ್ಮ ಭಾವನೆಗಳು ಅಲ್ಲಿಂದನೇ ಬದಲಾವಣೆ ಆಗ್ಬೇಕು. ಯಾಕಂತಂದ್ರೆ ಇವತ್ತು ನನ್ನನ್ನ ಕರೆದಂತ ವಿಚಾರ ನಾನು ಯಾವುದ್ರ ಬಗ್ಗೆ ಮಾತನಾಡಬೇಕು ಆಗಿತ್ತಂದ್ರೆ ಮಹಿಳೆ ಮತ್ತು ಸಂಸ್ಕೃತಿ. ಮಹಿಳೆಗೆ ಹೊರತಾಗಿ ಸಂಸ್ಕೃತಿ ಇಲ್ಲ, ಸಂಸ್ಕೃತಿ ಸಂಸ್ಕೃತಿಯ ಹೊರತಾಗಿ ಮಹಿಳೆ ಇಲ್ಲ. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ಸಂಸ್ಕೃತಿಯ ಬ್ರ್ಯಾಂಡ್ ಅಂಬಾಸಿಡರ್ ಮಹಿಳೆ. ನಮ್ಮ ದೇಶದಲ್ಲಾಗ್ಲಿ ಇಡೀ ವಿಶ್ವದಲ್ಲಾಗ್ಲಿ ಏನಾದ್ರೂ ಸಂಸ್ಕೃತಿ ಉಳಿದಿದೆ ಅಂದ್ರೆ, ಏನಾದ್ರೂ ಮಾನವೀಯತೆ ಉಳಿದಿದೆ ಅಂತಂದ್ರೆ ಅದಕ್ಕೆ ಯಾರಾದ್ರೂ ಕಾರಣ ಅಂದ್ರೆ ಎದೆ ತಟ್ಕೊಂಡು ಹೇಳಿ ಅದು ಮಹಿಳೆ. ಆದ್ರೆ ನಾವು ಮಹಿಳೆಯರು, ನಮ್ಗೆ ಹೆಣ್ಣು ಮಗು ಹುಟ್ಟಿದ ತಕ್ಷಣನೇ ನಾವು ಅವ್ರಿಗೆ ಏನ್ ಆಟಿಕೆ ಸಾಮಾನು ತಂದು ಕೊಡ್ತೀವಿ? ಏನ್ ಆಟಿಕೆ ತಂದು ಕೊಡ್ತೀವ್ರಿ? ನನಗೂ ಮೊಮ್ಮಗಳಾಗಿದ್ದ, ಐರಾ ಅಂತ ಹೆಸರಿಟ್ಟಿದ್ದೀನಿ, ಏಳು ತಿಂಗಳು ಮೊಮ್ಮಗಳು ನಂಗಪ್ಪ ಅದು. ಅವ್ರಿಗೆ ಆಟಿಕೆ ಸಾಮಾನು ಏನ್ ತರ್ತೀವಿ? ಡಾಲ್ ತರ್ತೀವಿ. ಆದ್ರೆ ಗಂಡು ಮೊಮ್ಮ ಆಗಿ ಮೊಮ್ಮಗ ಆಗಿದ್ರೆ ಕಾರು, ಜೀಪು, ಬ್ಯಾಟು, ಬಾಲು, ಬಂದೂಕು, ಪಿಸ್ತೂಲು. ಹೆಣ್ಣು ಮೊಮ್ಮಗಳಾಗಿದ್ದಾಳೆ, ಆ ಸಣ್ಣ ಸಣ್ಣ ಅಡಿಗೆ ಮಾಡೋ ಸಾಮಾನು, ಗೊಂಬಿ, ಗೊಂಬಿ ತಲೆ ಹೆಂಗ್ ಹಿಕ್ಕೋದು, ಹೆಳಲ್ ಹೆಂಗ್ ಹಾಕೋದು, ಫ್ರಾಕ್ ಹೇಗ್ ಹಾಕೋದು ಅಲ್ಲ. ನಮ್ಮ ಭಾವನೆಗಳು ಅಲ್ಲಿಂದನೇ ಬದಲಾವಣೆ ಆಗ್ಬೇಕು. ಯಾಕಂತಂದ್ರೆ ಇವತ್ತು ನನ್ನನ್ನ ಕರೆದಂತ ವಿಚಾರ ನಾನು ಯಾವುದ್ರ ಬಗ್ಗೆ ಮಾತನಾಡಬೇಕು ಆಗಿತ್ತಂದ್ರೆ ಮಹಿಳೆ ಮತ್ತು ಸಂಸ್ಕೃತಿ. ಮಹಿಳೆಗೆ ಹೊರತಾಗಿ ಸಂಸ್ಕೃತಿ ಇಲ್ಲ, ಸಂಸ್ಕೃತಿ ಸಂಸ್ಕೃತಿಯ ಹೊರತಾಗಿ ಮಹಿಳೆ ಇಲ್ಲ. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ಸಂಸ್ಕೃತಿಯ ಬ್ರ್ಯಾಂಡ್ ಅಂಬಾಸಿಡರ್ ಮಹಿಳೆ. ನಮ್ಮ ದೇಶದಲ್ಲಾಗ್ಲಿ ಇಡೀ ವಿಶ್ವದಲ್ಲಾಗ್ಲಿ ಏನಾದ್ರೂ ಸಂಸ್ಕೃತಿ ಉಳಿದಿದೆ ಅಂದ್ರೆ, ಏನಾದ್ರೂ ಮಾನವೀಯತೆ ಉಳಿದಿದೆ ಅಂತಂದ್ರೆ ಅದಕ್ಕೆ ಯಾರಾದ್ರೂ ಕಾರಣ ಅಂದ್ರೆ ಎದೆ ತಟ್ಕೊಂಡು ಹೇಳಿ ಅದು ಮಹಿಳೆ.